ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. Welcome back to my channel. ನಾನು ಪೂರ್ಣಿಮಾ. ಇವತ್ತೊಂದು ವ್ಲಾಗ್ನ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಗುರು ವೈಭವೋತ್ಸವದಲ್ಲಿ ನಾನು ಯಾವ ರೀತಿ ಸೇವೆಯನ್ನು ಮಾಡಿದೆ, ಎಷ್ಟು ದಿನ ಮಾಡಿದೆ, ಯಾವ್ಯಾವ ಸೇವೆಗಳನ್ನು ಮಾಡಿದೆ ಅಂತ ಇವತ್ತಿನ ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಈ ವಿಡಿಯೋನ ನೋಡೋಕೆ ಮುಂಚೆ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲೈಕನ್ ಮರೀದಲ್ಲೇ ಕ್ಲಿಕ್ ಮಾಡಿ. ಇದರಿಂದ ಹೊಸ ಹೊಸ ವೀಡಿಯೋಸ್ ಬಂದರೆ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ಗುರು ವೈಭವೋತ್ಸವ ಇತ್ತು, ಎಲ್ರಿಗೂ ಗೊತ್ತಿದೆ, ತುಂಬ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು ಅಂತ. ನಾನು ಗುರುವಾರದಿಂದ ಗುರುವಾರದ ತನಕ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಅಂದರೆ ಫೆಬ್ರವರಿ ಇಪ್ಪತ್ತೇಳನೇ ತಾರೀಕಿಂದ ಮಾರ್ಚ್ ಆರನೇ ತಾರೀಕು ತನಕ ಸೇವೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ತುಂಬ ವಿಶೇಷ ದಿನ ಅಲ್ವಾ, ಹಾಗಾಗಿ ಗುರುವಾರದಿಂದ ಪೂಜೆ ಶುರು ಮಾಡಿದೆ. ಈ ವಿಡಿಯೋ ಏನಿದೆ ಇದು ರಾಯರ ಪಟ್ಟಾಭಿಷೇಕ ಇತ್ತಲ್ಲ, ಅವತ್ತು ವಿಡಿಯೋ ಮಾಡಿದ್ದು ನಾನು. ವಿಶೇಷ ದಿನದಲ್ಲಿ ಸೇವೆ ಮಾಡ್ತಾ ಇರೋದೇ ನನಗೆ ತುಂಬ ಖುಷಿ ಇತ್ತು. ಹಾಗೆಯೇ ಬೃಂದಾವನದ ರಂಗೋಲಿಯನ್ನು ಕೂಡ ಹಾಕಬೇಕು ಅಂತ ಅಂದುಕೊಂಡಿದ್ದೆ. ಪ್ರತಿನಿತ್ಯನೂ ನಾನು ಬೃಂದಾವನದ ರಂಗೋಲಿಯನ್ನು ಹಾಕಿದ್ದೀನಿ. ಗುರುವಾರದಿಂದ ಗುರುವಾರದ ತನಕನೂ ನಾನು ಬೃಂದಾವನದ ರಂಗೋಲೆ ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ನೈವೇದ್ಯವನ್ನು ಇಟ್ಟು ರಾಯರ ಮಂತ್ರವನ್ನು ಹೇಳಿದೆ. ಆ ಒಂದು ಮಂತ್ರ ಯಾವುದು ಅಂತ ನಾನು ಕೊನೆಯಲ್ಲಿ ಹೇಳ್ತೀನಿ. ಪ್ರತಿನಿತ್ಯ ಬೃಂದಾವನದ ರಂಗೋಲಿಯನ್ನು ಹಾಕ್ತಾ ಬಂದರೆ ತುಂಬಾ ಒಳ್ಳೆಯದಾಗುತ್ತೆ. ನಾನು ಒಂದು ವಿಡಿಯೋ ಕೂಡ ಮಾಡಿ ಹಾಕಿದ್ದೆ. ಪ್ರತಿದಿನ ನಿಮಗೆ ಬೃಂದಾವನದ ರಂಗೋಲಿ ಹಾಕೋಕ್ಕಾಗಲಿಲ್ಲ ಅಂದರೆ ಗುರುವಾರನಾದರೂ ಹಾಕಿ, ಅಂದರೆ ಇಷ್ಟು ವಾರ ಹಾಕ್ತೀನಿ ಅಂತನಾದರೂ ನೀವು ಅಂದ್ಕೊಂಡು ನೀವು ರಂಗೋಲಿಯನ್ನು ಹಾಕ್ಬೋದು. ತುಂಬಾ ಒಳ್ಳೆಯದಾಗುತ್ತೆ. ಯಾಕೆಂದರೆ ಇದು ನನ್ನ ಅನುಭವ. ನಾನು ಇಷ್ಟು ವಾರ ಹಾಕ್ತೀನಿ ಅಂತ ಕೂಡ ನಾನು ಅಂದ್ಕೊಂಡು ರಂಗೋಲಿಯನ್ನು ಹಾಕಿದ್ದೀನಿ. ನನಗೆ ತುಂಬಾ ಒಳ್ಳೆಯದಾಗಿದೆ. ಅದಕ್ಕೋಸ್ಕರ ನಾನು ವಿಡಿಯೋಲಿ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಮನೇಲಿ ಏನಾದರೂ ತುಂಬ ಸಮಸ್ಯೆಗಳಿದ್ದರೆ, ಬಹಳ ದಿನಗಳ ಕೋರಿಕೆ ನೆರವೇರಬೇಕು ಅಂತ ಇದ್ದರೆ ಖಂಡಿತವಾಗ್ಲೂ ರಾಯರ ಬೃಂದಾವನದ ರಂಗೋಲಿಯನ್ನು ಹಾಕಿ ಭಕ್ತಿಯಿಂದ ಪೂಜೆ ಮಾಡಿ ತುಪ್ಪದ ದೀಪವನ್ನು ಹಚ್ಚಬೇಕು. ಹಾಗೆ ನಿಮ್ಮ ಯಥಾಶಕ್ತಿ ನೈವೇದ್ಯವನ್ನು ಅರ್ಪಿಸಬೇಕು. ಇದರಿಂದ ನಿಮ್ಮ ಇಷ್ಟಾರ್ಥಗಳು ಖಂಡಿತವಾಗ್ಲೂ ನೆರವೇರುತ್ತೆ. ಈಗ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ರಾಯರ ಮಠಕ್ಕೆ ಬಂದಿದ್ದೀನಿ. ರಾಯರ ಮಠದ ವಿಡಿಯೋನ ಕೂಡ ಆಲ್ರೆಡಿ ಶೇರ್ ಮಾಡಿದ್ದೀನಿ. ರಾಯರ ಪಟ್ಟಾಭಿಷೇಕದ ದಿನ ನಾನು ಈ ಒಂದು ವಿಡಿಯೋನ ಮಾಡಿದ್ದು. ಹಾಗೆಯೇ ಪಾದ ಪೂಜೆಗೆ ಬರೆಸಿದ್ದೆ, ಆದರೆ ನನಗೆ ಮಾಡ್ಸೋಕ್ಕಾಗಿರಲಿಲ್ಲ. ಅದು ಕೂಡ ರಾಯರ ಪಟ್ಟಾಭಿಷೇಕದ ದಿನನೇ ಮಾಡಿಸುವಂತಹ ಒಂದು ಗಳಿಗೆ ಕೂಡಿ ಬಂತು ಅಂತಲೇ ಹೇಳ್ಬೋದು. ತುಂಬಾ ಖುಷಿಯಾಯಿತು. ಒಂದು ವಿಶೇಷದ ದಿನದಂದು ನಾವು ಕೂಡ ರಾಯರ ಸನ್ನಿಧಾನದಲ್ಲಿ ಸೇವೆ ಮಾಡಿಸಿದ್ದು. ನಾನು ಪ್ರತಿನಿತ್ಯ ಯಾವ ಒಂದು ಸೇವೆಯನ್ನು ಮಾಡ್ತಾ ಇದ್ದೆ ಅಂದರೆ ತುಪ್ಪದ ದೀಪದ ಸೇವೆ. ಪ್ರತಿದಿನ ನಾನು ನಾಲ್ಕು ತುಪ್ಪದ ದೀಪವನ್ನು ಹಚ್ಚಿ ರಾಯರಿಗೆ ಬೆಳಗ್ತಾ ಇದ್ದೆ. ಬೆಳಗ್ಬಿಟ್ಟು ಬೃಂದಾವನಕ್ಕೆ ಪ್ರದಕ್ಷಿಣೆಯನ್ನು ಹಾಕ್ತಾಯಿದ್ದೆ. ನಮ್ಮ ಯಥಾಶಕ್ತಿ ನಾವು ಎಷ್ಟಾದರೂ ಪ್ರದಕ್ಷಿಣೆಯನ್ನು ಹಾಕ್ಬೋದು. ಪ್ರತಿನಿತ್ಯ ಮಾಡಿದಂಥ ಒಂದು ಸೇವೆ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ನಾನು ರಾಯರಿಗೆ ಪ್ರದಕ್ಷಿಣೆ ಸೇವೆಯನ್ನು ಮಾಡಬೇಕು ಅಂತ. ಮಂತ್ರಾಲಯಕ್ಕೆ ಹೋದಾಗ ನಾನು ಮೂರು ದಿನ ಸೇವೆಯನ್ನು ಮಾಡಿ ಬಂದಿದ್ದೆ.
ಇವಾಗ ನಾನು ನಮ್ಮ ಹಾಸನದ ರಾಯರ ಮಠಕ್ಕೆ ಹೋಗ್ಬಿಟ್ಟು ಪ್ರತಿದಿನವೂ ನಾಲ್ಕು ತುಪ್ಪದ ದೀಪವನ್ನು ಹಚ್ಚಿ ಐದು ಪ್ರದಕ್ಷಿಣೆಯನ್ನು ಹಾಕಿ ಬರ್ತಾಯಿದ್ದೆ. ನಾನು ಗುರುವಾರದಿಂದ ಗುರುವಾರದ ತನಕ ತುಪ್ಪದ ದೀಪದ ಸೇವೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಇನ್ನೊಬ್ಬರು ಬಿಂದು ಅಂತ ಅವರು ಇಪ್ಪತ್ತೊಂದು ದಿನದ ಸಂಕಲ್ಪ ಸೇವೆಯನ್ನು ಅವರು ಅಂದ್ಕೊಂಡಿದ್ರು. ತುಪ್ಪದ ದೀಪವನ್ನು ಅವರು ಹಚ್ತಾಯಿದ್ರು. ಅವ್ರದ್ದು ಇಪ್ಪತ್ತೊಂದು ದಿನ ತುಪ್ಪದ ದೀಪದ ಸೇವೆ ಇತ್ತು. ಅವರು ಕೂಡ ಪ್ರತಿದಿನ ಬಂದು ತುಪ್ಪದ ದೀಪವನ್ನು ಹಚ್ತಾಯಿದ್ರು. ನಾನು ಮತ್ತು ಅವರು ಇಬ್ಬರು, ಮತ್ತು ಇನ್ನೊಬ್ಬರು ಬಂದುಬಿಟ್ಟು ಪ್ರದಕ್ಷಿಣೆ ಸೇವೆ ಮಾಡಿ ಅಲ್ಲೇ ತುಪ್ಪದ ದೀಪವನ್ನು ಹಚ್ತಾಯಿದ್ರು. ನನಗೆ ಗೊತ್ತಿರೋ ಹಾಗೆ ನಾವು ಮೂರು ಜನ ಬೆಳಗ್ಗೆ ಸೇವೆಯನ್ನು ಮಾಡ್ತಾಯಿದ್ವಿ. ಬೇರೆಯವರು ಬೇರೆ ಟೈಮಲ್ಲಿ ಬಂದು ಸೇವೆ ಮಾಡ್ತಾಯಿದ್ರು ಏನೋ ಗೊತ್ತಿಲ್ಲ ನನಗೆ. ನಾನು ಹೋದಾಗಂತೂ ಬಿಂದು, ಇನ್ನೊಬ್ಬರು ಗೀತಾ ಅಂತ ಪ್ರದಕ್ಷಿಣೆ ಸೇವೆ, ತುಪ್ಪದ ದೀಪದ ಸೇವೆ ಇದಿಷ್ಟು ಮಾಡ್ತಾ ಇದ್ದಿದ್ದು. ನಾನು ನಾಲ್ಕು ದೀಪವನ್ನು ಹಚ್ಚಬೇಕು ಅಂತ ಅಂದ್ಕೊಂಡಿದ್ದೆ. ಹಾಗಾಗಿ ನಾನು ನಾಲ್ಕು ತುಪ್ಪದ ದೀಪವನ್ನು ಪ್ರತಿನಿತ್ಯ ಹಚ್ಚಿ ರಾಯರ ಬೃಂದಾವನಕ್ಕೆ ಬೆಳಗ್ತಾ ಇದ್ದೆ. ಬೃಂದಾವನಕ್ಕೆ ತುಪ್ಪದ ದೀಪವನ್ನು ಬೆಳಗಿ ಐದು ಪ್ರದಕ್ಷಿಣೆಯನ್ನು ಹಾಕ್ತಾ ಇದ್ದೆ. ಯಥಾಶಕ್ತಿ ನಾನು ರಾಯರ ಅಷ್ಟಾಕ್ಷರ ಮಂತ್ರವನ್ನು ಹೇಳ್ಕೊಂಡೇ ನಾನು ಪ್ರದಕ್ಷಿಣೆಯನ್ನು ಹಾಕ್ತಾಯಿದ್ದೆ. ಪ್ರತಿದಿನ ರಾಯರ ಮಠಕ್ಕೆ ಹೋಗ್ತಾ ಇದ್ದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗ್ತಾಯಿತ್ತು, ಒಂಥರ ಪಾಸಿಟಿವ್ ವೈಬ್ ಅನ್ನೋದು ಖಂಡಿತವಾಗ್ಲೂ ಇರುತ್ತೆ. ಹಾಗೆಯೇ ರಾಯರ ಸೇವೆ ಮಾಡಿದವ್ರಿಗಂತೂ ಖಂಡಿತವಾಗ್ಲೂ ಗೊತ್ತಿರುತ್ತೆ ಅನುಗ್ರಹ ಸಿಗುವಾಗ ಯಾವ ಥರ ಸೂಚನೆಗಳು ಸಿಕ್ಕುತ್ತೆ ಅಂತ. ಕೆಲವರಿಗೆ ಸೇವೆ ಮಾಡುವಾಗಲೇ ಸೂಚನೆಗಳು ಸಿಕ್ಬಿಡುತ್ತೆ, ಇನ್ನು ಕೆಲವರಿಗೆ ಸ್ವಲ್ಪ ಲೇಟ್ ಆಗುತ್ತೆ. ಆದರೆ ಖಂಡಿತವಾಗ್ಲೂ ನಮ್ಮ ಸೇವೆಗೆ ಸೂಚನೆಗಳು ಖಂಡಿತ ಸಿಗುತ್ತೆ, ಹಾಗೆ ಅನುಗ್ರಹ ಕೂಡ ಖಂಡಿತವಾಗ್ಲೂ ಸಿಕ್ಕೇ ಸಿಗುತ್ತೆ. ಇದು ರಾಯರ ಜನ್ಮದಿನೋತ್ಸವದ ದಿನ ಮಾಡಿದಂತಹ ಪೂಜೆ, ಅಂದರೆ ಗುರುವಾರ. ಗುರುವಾರ ನನ್ನ ಒಂದು ಸಂಕಲ್ಪ ಸೇವೆ ಮುಗಿಯುವಂತಹ ದಿನ. ಮನೇಲಿ ಪೂಜೆ ಮುಗಿಸಿ ರಾಯರ ಮಠಕ್ಕೆ ಕೂಡ ಹೋಗಬೇಕಿತ್ತು. ಈ ಒಂದು ಬೃಂದಾವನದ ರಂಗೋಲಿಯನ್ನು ಹಾಕಿದಾಗ ಜಾಸ್ತಿ ಹೂವನ್ನು ಇಡೋಕ್ಕಾಗೋದಿಲ್ಲ, ಯಾಕೆಂದರೆ ರಂಗೋಲಿ ಅಳಿಸೋಗುತ್ತೆ. ಹಾಗಾಗಿ ನಾನು ಇಷ್ಟು ಹೂವನ್ನೇ ಇಟ್ಟು ಪೂಜೆ ಮಾಡಿದ್ದೀನಿ. ತುಂಬ ಸಿಂಪಲಾಗೆ ನಾನು ಪೂಜೆ ಮಾಡಿದ್ದೀನಿ. ಹಾಗೆಯೇ ನಿಮ್ಮ ಇಷ್ಟಾರ್ಥ ನೆರವೇರಬೇಕು ಅಂದರೆ ನೀವು ಖಂಡಿತವಾಗ್ಲೂ ಈ ಒಂದು ಸರಳ ಸೇವೆಗಳನ್ನು ಮಾಡ್ತಾ ಬನ್ನಿ, ತುಂಬಾ ಒಳ್ಳೆಯದಾಗತ್ತೆ. ಮಂತ್ರಾಲಯಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸಬೇಕು ಅಂತ ಏನಿಲ್ಲ, ಇದ್ದ ಊರಲ್ಲೇ ನೀವು ರಾಯರ ಮಠಕ್ಕೆ ಹೋಗಿ ಸೇವೆಯನ್ನು ಸಲ್ಲಿಸ್ಬೋದು. ಮಂತ್ರಾಲಯಕ್ಕೆ ಹೋದಾಗ ಯಥಾಶಕ್ತಿ ಸೇವೆ ಮಾಡ್ಬೋದು. ನಿಮಗೆ ಇರೋಕ್ಕಾಗತ್ತೆ ಅನ್ನೋದಾದರೆ ಮೂರು ದಿನ ಇದ್ದು ಸೇವೆ ಮಾಡ್ಬೋದು. ಪ್ರದಕ್ಷಿಣೆ ಸೇವೆಯನ್ನು ಮಾಡಬೇಕು ಅಂತ ಬಹಳ ದಿನದಿಂದ ಅಂದ್ಕೊಂಡಿದ್ದೆ, ಅದನ್ನು ಈಗ ಮಾಡಿದ್ದಾಯಿತು. ಇದು ರಾಯರ ಜನ್ಮದಿನೋತ್ಸವದ ದಿನ ಮಾಡಿದ ವಿಡಿಯೋ. ಇವಾಗ ಮನೇಲಿ ಪೂಜೆ ಮುಗಿಸಿ ನಾನು ರಾಯರ ಮಠಕ್ಕೆ ಬಂದಿದ್ದೆ. ಇಲ್ಲೂ ಕೂಡ ನನಗೆ ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲೇ ಇಲ್ಲ, ತುಂಬ ರಶ್ ಇತ್ತು. ಎಷ್ಟು ಜನ ಇದ್ದರು ಅಂದರೆ ವಿಡಿಯೋ ಮಾಡೋದು ತುಂಬ ಕಷ್ಟ ಆಗ್ಬಿಡ್ತು. ಹಾಗಾಗಿ ನಾನು ಸ್ವಲ್ಪ ವಿಡಿಯೋ ಕ್ಲಿಪ್ಸ್ಗಳನ್ನ ಶೇರ್ ಮಾಡಿದ್ದು. ತುಂಬ ಜನ ಇದ್ದರು. ರಾಯರ ದರ್ಶನವನ್ನು ಪಡಿಬೇಕು ಅಂತ ಅಸಂಖ್ಯಾತ ಭಕ್ತರು ಕೂಡ ಬಂದಿದ್ದರು. ನಿಮಗೆ ಮುಂಚೆನೇ ತಿಳಿಸ್ದೆ, ಗುರುವಾರದಿಂದ ಗುರುವಾರ ತನಕ ಸಂಕಲ್ಪ ಸೇವೆಯನ್ನು ನಾನು ಮಾಡ್ತಾ ಇದ್ದೆ ಅಂತ. ಬೃಂದಾವನದ ರಂಗೋಲಿಯನ್ನು ಹಾಕಿ ತುಪ್ಪದ ದೀಪವನ್ನು ಹಚ್ಚಿ ಪ್ರತಿನಿತ್ಯ ನೈವೇದ್ಯವನ್ನು ಇಡ್ತಾ ಇದ್ದೆ. ಹಾಗೆಯೇ ನಾನು ನೂರ ಎಂಟು ಬಾರಿ ರಾಯರ ಅಷ್ಟಾಕ್ಷರ ಮಂತ್ರವನ್ನು ಹೇಳ್ತಾ ಇದ್ದೆ, ಶ್ರೀ ರಾಘವೇಂದ್ರಾಯ ನಮಃ ಅಂತ. ನಿಜವಾಗ್ಲೂ ಆ ಮಂತ್ರಕ್ಕೆ ಒಂದು ಅಂತಹ ಒಂದು ಶಕ್ತಿ ಖಂಡಿತವಾಗ್ಲೂ ಇದೆ. ಪ್ರತಿನಿತ್ಯ ನೂರ ಎಂಟು ಬಾರಿ ಹೇಳ್ತಾ ಬನ್ನಿ, ನಿಮ್ಮ ಜೀವನ ಬದಲಾಗುತ್ತೆ. ನೀವು ಅಂದ್ಕೊಂಡಿದ್ದು ಖಂಡಿತವಾಗ್ಲೂ ಆಗುತ್ತೆ. ಪ್ರತಿನಿತ್ಯ ಹೇಳೋಕ್ಕಾಗಲಿಲ್ಲ ಅಂದರೂ ಗುರುವಾರನಾದರೂ ಹೇಳಿ, ತುಂಬಾ ಒಳ್ಳೆಯದಾಗುತ್ತೆ. ಹಾಗೆಯೇ ನಾನು ಪ್ರತಿನಿತ್ಯ ಮಠಕ್ಕೆ ಹೋಗಿ ನಾಲ್ಕು ತುಪ್ಪದ ದೀಪವನ್ನು ಹಚ್ಚಿ ಬೆಳಗಿ ಐದು ಪ್ರದಕ್ಷಿಣೆಯನ್ನು ಹಾಕ್ತಾಯಿದ್ದೆ. ಇದಿಷ್ಟು ನಾನು ಮಾಡ್ತಾ ಇದ್ದಂಥ ಸೇವೆಗಳು. ಹಾಗೆಯೇ ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ನಾನು ವಿಡಿಯೋ ಮಾಡಿದ್ದೀನಿ. ಪ್ರತಿನಿತ್ಯನೂ ನನಗೆ ವಿಡಿಯೋ ಮಾಡೋಕ್ಕಾಗ್ತಾ ಇರಲಿಲ್ಲ. ಹಾಗಾಗಿ ನನಗೆ ಯಾವಾಗ ವಿಡಿಯೋ ಮಾಡಬೇಕು ಅಂತ ಅನ್ನಿಸ್ತೋ ಅಷ್ಟು ದಿನವೂ ನಾನು ರಾಯರ ಮಠದಲ್ಲಿ ವಿಡಿಯೋನ ಮಾಡಿದ್ದೆ. ಇದು ರಾಯರ ಜನ್ಮದಿನೋತ್ಸವದಂದು ತುಪ್ಪದ ದೀಪದ ಸೇವೆ ಮಾಡಿದ್ದು. ತುಂಬ ಜನನೂ ರಾಯರಿಗೆ ತುಪ್ಪದ ದೀಪವನ್ನು ಬೆಳಗಿದ್ರು. ಅದನ್ನು ಇವಾಗ ತೋರಿಸ್ತಾ ಇದ್ದೀನಿ ನೋಡಿ. ತಮ್ಮ ಇಷ್ಟಾರ್ಥ ನೆರವೇರಬೇಕು ಅಥವಾ ಅವರ ಜೀವನದಲ್ಲಿರುವಂತಹ ಕಷ್ಟಗಳೆಲ್ಲ ಪರಿಹಾರ ಆಗಬೇಕು ಅಂತ ರಾಯರ ಸನ್ನಿಧಾನಕ್ಕೆ ಬಂದು ಸಾಕಷ್ಟು ಜನ ತುಪ್ಪದ ದೀಪದ ಸೇವೆಯನ್ನು ಮಾಡ್ತಾ ಇದ್ದಾರೆ. ಅದರಿಂದ ಸಾಕಷ್ಟು ಜನರ ಒಂದು ಇಷ್ಟಾರ್ಥಗಳು ಕೂಡ ನೆರವೇರಿದೆ ಅಂತಲೇ ಹೇಳ್ಬೋದು. ತುಂಬ ಸರಳವಾದಂತಹ ಸೇವೆಗಳು ಇದೆಲ್ಲ. ನೀವು ಎಷ್ಟು ಭಕ್ತಿಪೂರ್ವಕವಾಗಿ ಸೇವೆಯನ್ನು ಸಲ್ಲಿಸ್ತೀರಾ ಅದಕ್ಕೆ ರಾಯರು ಪೂರ್ಣ ಅನುಗ್ರಹವನ್ನು ಮಾಡ್ತಾರೆ. ರಾಯರ ಮಠದಲ್ಲಿ ಮಾಡುವಂತಹ ಸೇವೆಗಳು ಅಂದರೆ ಪ್ರದಕ್ಷಿಣೆ ಸೇವೆ, ಹೆಜ್ಜೆ ನಮಸ್ಕಾರ, ಹಾಗೆ ತುಪ್ಪದ ದೀಪದ ಸೇವೆ ಆಗಿರ್ಬೋದು, ನೂರ ಎಂಟು ಬಾರಿ ಅಷ್ಟಾಕ್ಷರ ಮಂತ್ರ ಹೇಳ್ಕೊಳ್ಳೋದು, ನಾಮಲೇಖನವನ್ನು ಬರೆಯುವಂಥದ್ದು, ಇದೆಲ್ಲ ತುಂಬ ಶ್ರೇಷ್ಠವಾದ ಸೇವೆಗಳೇ. ತುಂಬ ಸರಳವಾಗಿದೆ. ನೀವು ರಾಯರ ಸನ್ನಿಧಾನಕ್ಕೆ ಹೋಗಿ ಇಂತಹ ಸೇವೆಗಳನ್ನು ಮಾಡ್ತಾ ಬನ್ನಿ, ನಿಮ್ಮ ಜೀವನದಲ್ಲಿ ಅಷ್ಟು ಅನುಗ್ರಹವನ್ನು ರಾಯರು ಮಾಡೇ ಮಾಡ್ತಾರೆ. ಸಾಕಷ್ಟು ಜನ ಭಕ್ತರು ಇಂತಹ ಸೇವೆಗಳಿಂದ ಅವರ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದಾರೆ. ಹಾಗಾಗಿ ನಾನು ಕೂಡ ಹೇಳ್ತಾ ಇದ್ದೀನಿ. ನನಗೆ ಗೊತ್ತಿರುವಷ್ಟು ಸೇವೆ ಬಗ್ಗೆ, ನಾನು ಯಾವ ಥರ ಸೇವೆ ಮಾಡಿ ನನ್ನ ಇಷ್ಟಾರ್ಥಗಳನ್ನು ನೆರವೇರಿಸಿಕೊಂಡಿದ್ದೀನಿ ಅಂತ ಇವತ್ತಿನ ವಿಡಿಯೋಲಿ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಎಷ್ಟು ರಾಯರಲ್ಲಿ ಭಕ್ತಿ ನಂಬಿಕೆ ಇಟ್ಟು ಸೇವೆ ಮಾಡ್ತೀರಾ, ನೀವು ಮಾಡುವಂಥ ಒಂದು ಅಲ್ಪ ಸೇವೆಗೂ ರಾಯರು ಅಧಿಕವಾಗಿ ಫಲವನ್ನು ಕೊಟ್ಟೆ ಕೊಡ್ತಾರೆ. ಅದಂತೂ ನೂರಕ್ಕೆ ನೂರು ಸತ್ಯ. ಇವತ್ತಿನ ವಿಡಿಯೋಲಿ ನಾನು ಮಾಡಿದಂತಹ ಸಂಕಲ್ಪ ಸೇವೆಯ ಬಗ್ಗೆ ಮಾಹಿತಿನ ತಿಳಿಸಿದ್ದೀನಿ. ಈ ವಿಡಿಯೋ ಕೂಡ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಗುರು ವೈಭವೋತ್ಸವದ ವಿಡಿಯೋಸ್ಗಳನ್ನ ಅಪ್ಲೋಡ್ ಮಾಡಿದ್ದೀನಿ. ಮಂತ್ರಾಲಯದ್ದು, ನಮ್ಮ ಹಾಸನದ ರಾಯರ ಮಠದ್ದು, ಜಯನಗರದ ರಾಯರ ಮಠದ್ದು ವಿಡಿಯೋಸ್ಗಳಿದೆ. ಇನ್ನೂ ಯಾರಾದರೂ ನೋಡಿಲ್ಲ ಅಂದರೆ ಒಮ್ಮೆ ವಿಡಿಯೋನ ಚೆಕ್ ಮಾಡಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಜನಕ್ಕೆ ವಿಡಿಯೋನ ಶೇರ್ ಮಾಡಿ. ರಾಯರ ಅನುಗ್ರಹ ಸದಾ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ.